ಹೊಸಕೋಟೆಯ ಬಸವೇಶ್ವರ ನಗರದಲ್ಲಿ ತಡರಾತ್ರಿಯಲ್ಲಿ ದೇವಾಲಯದ ಬಾಗಿಲು ಮುರಿದು ಕಳ್ಳತನ. ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಚಿನ್ನಾಭರಣ ಹಾಗೂ ಹುಂಡಿ ಹಣ ದೋಚಿ ಕಳ್ಳ ಪರಾರಿ. ಸಿಸಿ ಕ್ಯಾಮೆರಾ ದೃಶ್ಯಾವಳಿ ಸೆರೆ. ಸ್ಥಳೀಯರಲ್ಲಿ ಹೆಚ್ಚಿದ ಆತಂಕ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರಸಭೆ ವ್ಯಾಪ್ತಿಗೆ ಬರುವ ಬಸವೇಶ್ವರ ನಗರದಲ್ಲಿ ನೂತನವಾಗಿ ಕಳೆದ 2.5 ವರ್ಷಗಳ ಹಿಂದೆ ನಿರ್ಮಾಣವಾಗಿದ್ದ ಸರಸ್ವತಿ ಲಕ್ಷ್ಮೀ ಸಮೇತ ಮಹಾಗಣಪತಿ ದೇವಾಲಯದಲ್ಲಿ ರಾತ್ರಿ ಬಾಗಿಲು ಮುರಿದು ಕಳ್ಳತನ ಮಾಡಿರುವ ಘಟನೆ ಜರುಗಿದೆ. ಇನ್ನು ಈ ಕಳ್ಳನ ಕೈಚಳಕ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ಸ್ಥಳಕ್ಕೆ ಹೊಸಕೋಟೆ ಪೊಲೀಸರು ಭೇಟಿ ನೀಡಿ ಪರಿಶೀಲಿಸಿ ಪ್ರಕರಣವನ್ನ ದಾಖಲಿಸಿ ಮುಂದಿನ ತನಿಖೆಯನ್ನ ಕೈಗೊಂಡಿದ್ದಾರೆ. ಇನ್ನು ದೇವಾಲಯದ ಅಧ್ಯಕ್ಷರಾದ ಹಾಗೂ ಮಾಜಿ ನಗರಸಭೆ ಅಧ್ಯಕ್ಷರಾದ ಹೇಮಂತ್ ಕುಮಾರ್ ಅವರು ಈ ಸಂದರ್ಭದಲ್ಲಿ ಮಾತನಾಡಿ, ದೇವಾಲಯ ನಿರ್ಮಾಣವಾಗಿ 2.5 ವರ್ಷವಾಗಿದೆ. ಇನ್ನು ದೇವಾಲಯ ಪ್ರತಿಷ್ಠಾಪನೆಯಾದ ಸಂದರ್ಭದಲ್ಲಿ 48 ದಿನದ ಮಂಡಲ ಪೂಜೆಯ ಸಂದರ್ಭದಲ್ಲಿ ಹುಂಡಿಯನ್ನ ತೆರೆದಾಗ 50ರಿಂದ 60 ಸಾವಿರ ರೂಪಾಯಿಯಷ್ಟು ಹಣ ಸಂಗ್ರಹವಾಗಿತ್ತು. ಇನ್ನು ಅಂದಿನಿಂದ ಇಂದುವರೆಗೆ 2.5 ವರ್ಷ ಆಯಿತು, ಇದುವರೆಗೂ ಕೂಡ ಹುಂಡಿಯನ್ನ ತೆರೆದಿರಲಿಲ್ಲ. ಸುಮಾರು 3-4 ಲಕ್ಷ ರೂಪಾಯಿಗೂ ಅಧಿಕ ಬೆಲೆ ಬಾಳುವ ಹಣ ಹುಂಡಿಯಲ್ಲಿತ್ತೆಂದು ಅಂದಾಜಿಸಲಾಗಿದ್ದು, ಇನ್ನು ಲಕ್ಷ್ಮೀದೇವಿಗೆ ಮಾಂಗಲ್ಯ ಸರವನ್ನ ಭಕ್ತಾದಿಗಳು ಕೊಡುಗೆಯಾಗಿ ನೀಡಿದ್ರು. ಆ ಸರವು ಸುಮಾರು ಬೆಲೆ 2 ಲಕ್ಷಕ್ಕೂ ಅಧಿಕ ಬಾಳುತ್ತೆಂದು ಆ ದೇವಾಲಯದ ಅರ್ಚಕರಾದ ದೀಕ್ಷಿತ್ ಅವರು ಮಾಹಿತಿ ನೀಡಿದ್ದಾರೆ. ಇನ್ನು ಇತ್ತೀಚೆಗಷ್ಟೇ ಹೊಸಕೋಟೆಯಲ್ಲಿ ಕಿಲ್ಲೆ ಆಂಜನೇಯ ಸ್ವಾಮಿ ಮತ್ತು ಶಾರದಾಂಬ ದೇವಾಲಯಗಳು ಕಳ್ಳತನವಾಗಿದೆ. ಅದು ಅಲ್ಲದೆ ಕಣ್ಣೂರಳ್ಳಿ ಗ್ರಾಮದ ಮಾರಮ್ಮ ದೇವಾಲಯದಲ್ಲಿ ಸುಮಾರು 13 ಲಕ್ಷಕ್ಕೂ ಅಧಿಕ ಬೆಲೆ ಬಾಳುವ ಮಾಂಗಲ್ಯ ಚಿನ್ನಾಭರಣವನ್ನ ಕಳ್ಳರು ಕದ್ದೊಯ್ದಿದ್ದು, ಕಳ್ಳರು ದೇವಾಲಯಗಳನ್ನೇ ಟಾರ್ಗೆಟ್ ಮಾಡಿದಂತೆ ಕಾಣುತ್ತಿದ್ದು, ಪೊಲೀಸರು ಶೀಘ್ರ ಇತ್ತ ಗಮನ ಹರಿಸಿ ಈ ಕಳ್ಳತನ ಆಗಿರುವ ಆಭರಣಗಳು, ಹಣವನ್ನ ಮತ್ತೆ ವಾಪಸ್ಸು ಕೊಡಿಸಿ ಅವರಿಗೆ ಕಠಿಣ ಶಿಕ್ಷೆಯನ್ನ ವಿಧಿಸಬೇಕೆಂದು ಗಣಪತಿ ದೇವಾಲಯದ ಅಧ್ಯಕ್ಷರಾದ ಹೇಮಂತ್ ಕುಮಾರ್ ಅವರು, ಗೌರವಾಧ್ಯಕ್ಷರಾದ ಕೃಷ್ಣಪ್ಪನವರು ಮತ್ತು ಅರ್ಚಕರಾದ ದೀಕ್ಷಿತ್ ಅವರು ಒತ್ತಾಯಿಸಿದ್ದಾರೆ.
ಹೇಳ್ರಣ್ಣ.
ಬಸವೇಶ್ವರ ನಗರ, ವಾರ್ಡ್ ನಂಬರ್ 27, ಶ್ರೀ ಮಹಾಗಣಪತಿ ಮಹಾಲಕ್ಷ್ಮಿ ಮಹಾಸರಸ್ವತಿ ದೇವಾಲಯ. ಸುಮಾರು 2 ವರ್ಷ ಆಯಿತು. ನಾವು ಮೊನ್ನೆ ವಾರ್ಷಿಕೋತ್ಸವ ಮಾಡಿ ಒಂದು ತಿಂಗಳಾಯಿತು. ಮೊದಲು ಈ 2 ವರ್ಷಕ್ಕೆ ಮುಂಚೆ ಪೂಜೆ ಮಾಡಿ, ಪ್ರತಿಷ್ಠಾಪನೆ ಮಾಡಿ, ಎಲ್ಲ ಪೂಜೆ ಮಾಡಿ, ಮತ್ತೆ ಒಂದು ತಿಂಗಳಿಗೆ ಮಂಡಲ ಪೂಜೆ ಮಾಡಿದ್ವಿ. ಅವತ್ತು ಮೊದಲನೇ ಬಾರಿಗೆ ನಾವು ಹುಂಡಿ ಓಪನ್ ಮಾಡಿದ್ವಿ. ಸುಮಾರು ಅವತ್ತು ಒಂದು 50ರಿಂದ 60 ಸಾವಿರ ಕಲೆಕ್ಷನ್ ಆಗಿತ್ತು. ಅದಾದ ಮೇಲೆ ನಾವು ಹುಂಡಿನೇ ಓಪನ್ ಮಾಡಿಲ್ಲ. ಇವತ್ತು 2, 2.5 ವರ್ಷ ಆಯಿತು ನಾವು ದೇವಸ್ಥಾನ ಹುಂಡಿನೇ ಓಪನ್ ಮಾಡಿಲ್ಲ. ಇವಾಗ ಅವಾಗೇ 50,000 ಇತ್ತಂದರೆ 2.5 ವರ್ಷಕ್ಕೆ ನೀವು ಲೆಕ್ಕ ಹಾಕೊಂಡು ಒಂದು 4 ಲಕ್ಷ, 5 ಲಕ್ಷ ಆಗಿರುತ್ತದೆ. ಈ ಥರ ದುಡ್ಡು ದರೋಡೆ ಮಾಡಿಕೊಂಡು ಹೋಗಿದ್ದೀರಿ, ಹುಂಡಿ ಎಲ್ಲ ಹೊಡ್ಕೊಂಡು. ಮತ್ತು ಅಮ್ಮನವ್ರಿಗೆ ಮಾಂಗಲ್ಯ ಚೈನ್ ಎಲ್ಲ ಇತ್ತು, ನಮ್ಮ ಐನೂರೇ ಹಾಕ್ಸಿದ್ರು ಯಾರೋ ಇದ್ರ ಮುಖಾಂತರ. ಅದು ಸುಮಾರು 1 ಲಕ್ಷ, 2 ಲಕ್ಷ ಆಗ್ತದೆ ಅದನ್ನು.
ಈ ಥರ ಬಂದು ಬೆಳಗಿನ ಜಾವ ಅವ್ರು ಬಂದು ರಾತ್ರಿ ಎಲ್ಲ ಪೂಜೆ ಮಾಡ್ಕೊಂಡು ಬೆಳಗಿನ ಜಾವ ಬಂದು ಪೂಜೆ ಮಾಡೋಕೆ ಬಂದಾಗ ಇಲ್ಲೆಲ್ಲ ಡೋರೆಲ್ಲ ಹೊಡೆದು ಉಂಡಿ ಕಾಣಿಸಿಲ್ಲ ಅಂದ್ಬಿಟ್ಟು ಎಲ್ಲ ಗಾಬರಿಗೊಂಡು ಎಲ್ಲರಿಗೂ ಕಮಿಟಿಯವ್ರಿಗೆಲ್ಲ ಫೋನ್ ಮಾಡಿದಾಗ ನಾವು ಬಂದು ಎಲ್ಲ ಪರಿಶೀಲನೆ ಮಾಡಿ ಪೊಲೀಸರಿಗೆಲ್ಲ ಹೇಳಿ ಅವರೆಲ್ಲ ಬಂದು ಎಲ್ಲ ಇಲ್ಲೆಲ್ಲ ಮಾಜರ್ ಮಾಡ್ಕೊಂಡು ಹೋಗಿದ್ದಾರೆ. ಆದಷ್ಟು ಬೇಗ ಈ ಥರ ಕಳ್ಳರನ್ನ ಹಿಡ್ಕೊಡ್ಬೇಕು. ಮತ್ತು ಹೊಸಕೋಟೆಯಲ್ಲಿ ಕಿಲ್ಲೆ ಆಂಜನೇಯ ಸ್ವಾಮಿ ಮತ್ತು ಶಾರದಾಂಬ ದೇವಸ್ಥಾನ ಇಲ್ಲಿನೂ 2 ತಿಂಗಳ ಹಿಂದೆಯೇ ಅಲ್ಲಿನೂ ಕಳ್ತನ ಮಾಡಿದ್ದಾರೆ.
ಶಾರದಾಂಬ ಎರಡು ತಿಂಗಳು.
ಈ ಥರ ದರೋಡೆಕಾರರು ದೇವಸ್ಥಾನಗಳಿಗೆ ಕಳ್ತನ ಮಾಡ್ತಾರೆ. ಇಂಥವ್ರ ಬಗ್ಗೆ ಸೂಕ್ತ ಕ್ರಮ ತಗೊಂಡು ಪೊಲೀಸರು ತನಿಖೆ ಮಾಡಿ ಅವ್ರನ್ನ ಬಂಧಿಸಿ ಕಾನೂನು ಪ್ರಕಾರ ಜೈಲಿಗೆ ಕಳಿಸ್ಬೇಕು. ಮತ್ತು ಏನು ಅವರು ನಮ್ಮ ದೇವಸ್ಥಾನದಿಂದ ತಗೊಂಡಿದ್ದಾರೆ ಅದನ್ನೆಲ್ಲ ಹಣ ಮತ್ತು ಒಡವೆನೆಲ್ಲ ದೇವಸ್ಥಾನ ಟ್ರಸ್ಟ್ಗೆ ಕೊಡಬೇಕಾಗಿ ಪೊಲೀಸರ ಮುಖಾಂತರ ನಾವು ಕೇಳ್ತಾ ಇದ್ದೀವಿ.
ನಮಸ್ತೆ, ನಾನು ಈ ದೇವಾಲಯದ ಅರ್ಚಕರಾದಂತಹ ದೀಕ್ಷಿತ್ ಅಂತ ನನ್ನ ಹೆಸರು. ನಿನ್ನೆ ಪೂಜೆ ಮುಗಿಸಿ ರಾತ್ರಿ ದೇವಸ್ಥಾನವನ್ನು ಕ್ಲೋಸ್ ಮಾಡಿ ಮನೆಗೆ ಹೋಗಿ ಮತ್ತೆ ಬೆಳಗ್ಗೆ ಬಂದು ಬಾಗಿಲು ತೆಗೆದಾಗ ಬಾಗಿಲು ಯಾರೋ ಕಳ್ಳರು ಬಾಗಿಲು ಹೊಡೆದಿದ್ರು. ಬಂದು ನೋಡಿದ್ರೆ ಉಂಡಿ ಇರಲಿಲ್ಲ. ಇವರು ಕಳ್ತನ ಮಾಡ್ತಕ್ಕಂತಹ ಇವರು ಕೈ ಚಾಳಕ ಎಲ್ಲ CC ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿದೆ. ಸುಮಾರು ನಾವು 1-2 ವರ್ಷದಿಂದ ಉಂಡಿಯನ್ನು ತೆಗೆದಿರಲಿಲ್ಲ. ಮುಂದೆ ಏನಾದರೂ ದೇವಸ್ಥಾನಕ್ಕೆ ಏನಾದರೂ ಒಂದು ಇನ್ನೊಂದು ಸ್ವಲ್ಪ ದುಡ್ಡೆಲ್ಲ ಹೊಂದಾಣಿಕೆ ಮಾಡಿ ಏನಾದರೂ ಇನ್ನೂ ಚೆನ್ನಾಗಿ ದೇವಸ್ಥಾನ ಒಂದು ಅಭಿವೃದ್ಧಿ ಮಾಡೋಣ ಅಂತೇಳಿ ಆ ಉಂಡಿಯಲ್ಲಿ ಹಣವನ್ನು ಹಾಗೆ ಇಟ್ಟಿದ್ದು. ಸುಮಾರು ಲಕ್ಷಾಂತರ ರೂಪಾಯಿ ಕಳ್ತನ ಆಗಿದೆ. ಜೊತೆಗೆ ಈ ಹೊಸಕೋಟೆಯಲ್ಲಿ ಎಲ್ಲ ದೇವಸ್ಥಾನದಲ್ಲೂ ಸಹ ಇತ್ತೀಚೆಗೆ ಕಿಲ್ಲೆ ಆಂಜನೇಯ ಮತ್ತು ಪಕ್ಕದಲ್ಲಿರ್ತಕ್ಕಂಥ ಶಾರದಾಂಬ ದೇವಸ್ಥಾನ ಅಲ್ಲೂ ಸಹ 2 ತಿಂಗಳಿಂದ ಕಳ್ತನ ಆಗಿತ್ತು. ಎಲ್ಲ ದೇವಾಲಯಗಳು ಕಳ್ತನ ಆಗ್ತಾ ಇದೆ. ಇದ್ರ ಬಗ್ಗೆ ಸ್ವಲ್ಪ ಪೊಲೀಸ್ನವರು ತನಿಖೆ ಮಾಡಿ ಆದಷ್ಟು ಸೂಕ್ತ ಕ್ರಮವನ್ನು ಕೈಗೊಂಡು ಆದಷ್ಟು ಬೇಗ ಆರೋಪಿಯನ್ನು ಬಂಧಿಸಬೇಕಾಗಿ ನಾವು ಕೇಳ್ತೀವಿ.
ಹೇಳಿ,
ಈಗ ಇಲ್ಲಿ ಮಹಾಲಕ್ಷ್ಮಿ ಮತ್ತು ಮಹಾ ಸರಸ್ವತಿ ಹತ್ರ ಆಭರಣಗಳನ್ನ ಈ ವಾರ್ಷಿಕೋತ್ಸವದಲ್ಲಿ ಯಾರೋ ಮಾಂಗಲ್ಯ ಸರವನ್ನು ಕೊಟ್ಟಿದ್ರು, ಮಾಂಗಲ್ಯವನ್ನು ಹಾಕಿದ್ರು, ಅದನ್ನು ಸಹ ಕದ್ಕೊಂಡು ಹೋಗಿದ್ದಾರೆ. ಉಂಡಿಯನ್ನು ಎತ್ಕೊಂಡು ಹೋಗಿದ್ದಾರೆ. ಉಂಡಿಯನ್ನು ಪಕ್ಕದಲ್ಲಿರ್ತಕ್ಕಂತಹ ನಮ್ಮ ದೇವಾಲಯದ ಹಿಂಭಾಗ ಬಿಸಾಕಿ ಹೋಗಿದ್ದಾರೆ.
ಅದು ಆಭರಣ ಎಷ್ಟು ಬೆಲೆ ಬಾಳ್ತಿತ್ತು?
ಅದು 2 ಲಕ್ಷ,
ಇದು.
ಉಂಡಿ ಒಂದು 2.5 ಲಕ್ಷ.
2.5 ಲಕ್ಷ. ಈ ಗಣಪತಿ ಲಕ್ಷ್ಮೀ ಸರಸ್ವತಿ ದೇವಾಲಯದ ಗೌರವ ಅಧ್ಯಕ್ಷರು, ದೇವಸ್ಥಾನ ಆಡಳಿತ ಮಂಡಳಿ. ಈ ದೇವಸ್ಥಾನನ ಕಟ್ಟೋಕೆ ಮುಂಚೆ ಕಟ್ಟಿದಾಗ ಒಂದು ತಿಂಗಳಾದ್ಮೇಲೆ ಮಂಡಲ ಪೂಜೆ ಮಾಡಿದರೆ ಆ ಮಂಡಲ ಪೂಜೆಗೆ ಉಂಡಿ ಓಪನ್ ಮಾಡೋದನ್ನು 50,000 ಇತ್ತು ಅದರಲ್ಲಿ. ಈಗ 2.5 ವರ್ಷ ಆಗಿದೆ ದೇವಸ್ಥಾನ ಓಪನ್ ಆಗಿ. 2.5 ವರ್ಷದಿಂದ ಸುಮಾರು ಒಂದು 3-3.5 ಲಕ್ಷ ರೂಪಾಯಿ ಆಗೋಷ್ಟು ಹಣ ಇರ್ಬೋದು ಅನ್ನೋ ಒಂದು ಇದಿತ್ತು ನಮಗೆ. ಇದರಿಂದ ರಾತ್ರಿ ಈ ಥರ ಕಳ್ಳರು ಬಂದು ಉಂಡಿ ಎತ್ಕೊಂಡು ಹೋಗ್ಬಿಟ್ಟು ಪಕ್ಕದಲ್ಲೇ ದೇವಸ್ಥಾನದ ಆ ಕಡೆ ಒಂದು ಫೀಲ್ಡಲ್ಲಿ ಎಲ್ಲ ತೆಗೆದ್ಬಿಟ್ಟು ಉಂಡಿಯಲ್ಲಿ ಬಿಸಾಕ್ಬಿಟ್ಟು ಬೀಗ ಎಲ್ಲ ಹೊಡೆದಾಕಿ ಎಲ್ಲ ಇದು ಮಾಡಿ ಹೋಗಿದ್ದಾರೆ. ಅದನ್ನು ಪೊಲೀಸವರು ಸೂಕ್ತ ಕ್ರಮ ತಗೊಂಡು ನಮಗೆ ನ್ಯಾಯ ಒದಗಿಸ್ಕೊಟ್ಟು ದೇವಸ್ಥಾನಕ್ಕೆ ಅನುಕೂಲ ಮಾಡಿಕೊಡ್ಬೇಕಂದು ಕೋರ್ತೀನಿ.